Manusamvit YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಲ್ಲಿವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕನ್ನು ನೀಡಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾವು ಪ್ರಥಮ ಭಾಷೆ ಕನ್ನಡ, ಈ ಪ್ರಥಮ ಭಾಷೆ ಕನ್ನಡದ ಪಾಠದ ಆಂತರಿಕ ಮೌಲ್ಯಾಂಕನದ ಕುರಿತು ಬರುವಂಥ ಪ್ರಶ್ನೆಗಳ ಕುರಿತು ಈಗ ನಾವು ನೋಡೋಣ. ಮೊದಲನೇ ಪಾಠ ಪ್ರಜಾನಿಷ್ಠೆ. ಪ್ರಜಾನಿಷ್ಠೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳದಾವ, ನೋಡ್ಕೋತಾ ಹೋಗಿ. ನಿಮಗೆ ಅವು ಕ್ಲಿಯರಾಗಿ ಕಾಣಿಸ್ತಾ ಇದ್ದರೆ ಸ್ವಲ್ಪ ಪಾಸ್ ಮಾಡಿ ನೋಡ್ಕೊಳ್ಳಿ. ಅಂದರೆ ಕೆಲವೊಮ್ಮೆ ವಾತಾವರಣದ ಸಮಸ್ಯೆಯಿಂದಾಗಿ ವಿಡಿಯೋ ಸ್ವಲ್ಪ ಡಿಮ್ ಆಗಿರುತ್ತೆ. ಹಾಗೆ ಸ್ಕ್ರಾಲ್ ಮಾಡೋದನ್ನು ಕೂಡ ನಾನು ವಿಡಿಯೋ ಬಹಳ ಲೆಂದಿ ಆಗಬಾರ್ದು ಅಂತೇಳಿ ಸ್ವಲ್ಪ ನಿಧಾನಾಗಿಯೇ ಮಾಡಿರ್ತೇನೆ. ನೀವು ಸ್ವಲ್ಪ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಸೈಜನ್ನು ಇಟ್ಕೊಂಡು ನೋಡಿಕೊಂಡು ಪ್ರಶ್ನೆಗಳನ್ನು ಬರ್ಕೊರಿ. ಆ ಪ್ರಶ್ನೆಗಳಿಗೆ ಉತ್ತರಗಳದಾವ, ಮಾದರಿ ಉತ್ತರಗಳು. ಪ್ರಜಾನಿಷ್ಠೆಗೆ ಸಂಬಂಧಪಟ್ಟಂಥ ಮಾದರಿ ಉತ್ತರಗಳನ್ನು ನೋಡಿ. ಈ ಮಾದರಿ ಉತ್ತರಗಳು ನೋಡ್ರಿ. ಈ ಮಾದರಿ ಉತ್ತರಗಳನ್ನು ನೀವು ನೋಡ್ತಾ ಪಾಸ್ ಮಾಡ್ತಾ ನೋಡೋದಷ್ಟೇ ಅಲ್ಲ, ಅವುಗಳನ್ನು ಈ ಮಾದರಿ ಉತ್ತರಗಳು ನಿಮಗೆ ಮುಂಬರುವ ಘಟಕ ಪರೀಕ್ಷೆ ಆಗಿರ್ಬೋದು, ಎಫ್ ಎ ಒನ್ ಮತ್ತು ಎಫ್ ಎ ಟು ಹಾಗೂ ಎಸ್ ಎ ಒನ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಒಳಗೊಂಡಿರ್ತಾವ. ಈ ಎಲ್ಲ ಪ್ರಶ್ನೆಗಳನ್ನ ನೀವು ಸರಿಯಾಗಿ ಬರೆದುಕೊಂಡು ಅಧ್ಯಯನ ಮಾಡಿದ್ದೇ ಆದರೆ ನಿಮಗೆ ನಿಮ್ಮ ಶಾಲೆಯಲ್ಲಿ ನಡೆಯುವಂಥ ಪರೀಕ್ಷೆಗಳಿಗೆ ಈಸಿಯಾಗಿ ಉತ್ತರಗಳನ್ನು ಬರೆಯಬಹುದು. ಇದನ್ನು ಈ ಪ್ರಶ್ನೆಗಳು ಎಲ್ಲರಲ್ಲೂ ಇರುತ್ತೆ. ಆದರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದಾಗಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಈ ಪ್ರಶ್ನೆಗಳ ಕುರಿತು ಸ್ವಲ್ಪ ಸಣ್ಣ ಕ್ಲೂ ಸಿಗಲಿ ಅನ್ನುವಂಥ ಉದ್ದೇಶಕ್ಕಾಗಿ ಈ ವಿಡಿಯೋವನ್ನು ಮಾಡ್ತಿರ್ತೇವೆ. ಇಲ್ಲಿ ಈ ಪ್ರಶ್ನೆ ಉತ್ತರಗಳನ್ನು ನೋಡ್ಕೋತಾ ಹೋಗ್ರಿ. ಪ್ರಶ್ನೆಯನ್ನು ಬರ್ಕೊಂಡು ಆನಂತರ ಉತ್ತರವನ್ನು ಬರ್ಕೋರಿ. ಅಂದರೆ ನಿಮಗೆ ಓದೋದಕ್ಕೆ ಈಸಿ ಆಗುತ್ತೆ. ಆ ಓದಿದ್ದನ್ನು ಅರ್ಥೈಸ್ಕೊಂಡು ನೀವು ಈ ವಿಡಿಯೋನ ನೋಡ್ತಾ ಬರ್ಕೊಂಡಿರ್ತೀರಲ್ಲ, ಅದೇ ನಿಮಗೆ ಒಂದು ತರ್ಟಿ ಟು ಫಿಫ್ಟಿ ಪರ್ಸೆಂಟು ನೆನಪುಳಿಯಲು ಯೂಸ್ ಆಗುತ್ತೆ. ಯಾಕಂದರೆ ನಾವು ಎಷ್ಟು ಓದ್ತೇವೋ ಅಷ್ಟು ಬರೆದ್ರೆ ಆ ಅದು ವಿಷಯ ದೃಢೀಕರಣವಾಗುತ್ತೆ, ಅಂದರೆ ಮೈಂಡ್ನಲ್ಲಿ ಫಿಕ್ಸ್ ಆಗಿ ಉಳಿಯುತ್ತೆ. ಅದರಿಂದಾಗಿ ನೀವು ಎಕ್ಸಾಮ್ನಲ್ಲಿ ಅತಿ ವೇಗವಾಗಿ ಉತ್ತರಗಳನ್ನು ಕೂಡ ಬರೆಯ ಬರೆಯಬಹುದು. ಈಗ ಈ ಉತ್ತರಗಳನ್ನು ನೋಡ್ತಾ ಹೋಗಿ ನೋಡಿ, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು ಹೀಗೆ ಪ್ರತಿಯೊಂದಕ್ಕೂ ಸವಿವರವಾದಂಥ ಉತ್ತರಗಳನ್ನು ಇಲ್ಲಿ ನೀಡಿರುತ್ತಾರೆ. ಲೇಖಕರ ಪರಿಚಯ, ಸಂದರ್ಭ ಸಹಿತ ಸ್ವಾರಸ್ಯದ ಕುರಿತು ಉತ್ತರಗಳು, ಇವುಗಳನ್ನು ಸರಿಯಾಗಿ ಒಂದಾಗೋದಕ್ಕೆ ಒಂದು, ಒಂದಾಗೋದಕ್ಕೆ ಒಂದು ಸರಿಯಾದ ಕ್ರಮದಲ್ಲಿ. ಇಲ್ಲಿ ನೋಡಿ, ನಿಮ್ಮ ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಿಸಿದಂತೆ ಭಾಗ ಒಂದು ಅಂದರೆ ಫಸ್ಟ್ ಸೆಮಿಸ್ಟ್ರಿಗೆ ಸಂಬಂಧಪಟ್ಟಿರುವಂತೆ ನಾಲ್ಕು ಗದ್ಯಗಳಿಗೆ ಹಾಗೂ ಅದೇ ರೀತಿಯಾದಂಥ ನಿಮ್ಮ ಪಠ್ಯಪುಸ್ತಕದ ನಾಲ್ಕು ಪದ್ಯಗಳು. ನೋಡಿರಿ, ಮೂರನೇ ಗದ್ಯಪಾಠ ರಾಮರಾಜ್ಯ. ಈ ರಾಮರಾಜ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ನೋಡ್ರಿ. ಈಗ ನೋಡಿ, ಸ್ಕ್ರೋಲ್ ಮಾಡ್ತಾ ಹೋಗ್ತಿರ್ತಾನೆ, ಅದು ಎಲ್ಲ ಪ್ರಶ್ನೆಗಳನ್ನು ನೋಡ್ತಾ ಸಾಗಿ. ಈಗ ನೋಡ್ರಿ, ಆ ಪ್ರಶ್ನೆಗಳಲ್ಲಿ ಸುಲಭ, ಸಾಧಾರಣ, ಕಠಿಣತೆ ಮಟ್ಟ ಮೂರು ಮಟ್ಟಕ್ಕೆ ಸಂಬಂಧಿಸಿರುವಂಥ ಪ್ರಶ್ನೆಗಳಿದಾವೆ. ಸುಮಾರು ನಲವತ್ತೈದು ಪ್ರಶ್ನೆಗಳು ರಾಮರಾಜ್ಯದಲ್ಲಿದ್ದಾವೆ. ಈಗ ಅದರ ಉತ್ತರ ಕೀಗಳನ್ನ ನೋಡಿ. ರಾಮರಾಜ್ಯ ಪಾಠಕ್ಕೆ ಸಂಬಂಧಿಸಿದಂಥ ಉತ್ತರಗಳು. ಈ ಉತ್ತರಗಳನ್ನು ಬರಿತಾ ಹೋಗಿ, ಪಾಸ್ ಮಾಡಿ, ಯಾಕಂದರೆ ಸ್ಕ್ರೋಲ್ ಮಾಡುವಾಗ ಹಾಗೆ ಕಂಟಿನ್ಯೂ ಬರೆಯೋಕ್ಕಾಗೋದಿಲ್ಲ. ಅವನ್ನ ಸ್ವಲ್ಪ ನಿಲ್ಲಿಸಿ ಪಾಸ್ ಮಾಡಿ ನೀವು ಬರ್ಕೊಂಡು ಆಮೇಲೆ ಕಂಟಿನ್ಯೂ ಹೋಗ್ರಿ. ಸುಮ್ಮನೆ ಹಾಗೆ ವಿಡಿಯೋ ನೋಡದೆ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಸ್ಕಿಪ್ ಮಾಡಿದ್ರೆ ನಿಮಗೆ ಬೇಕಾದಂಥ ವಿಷಯ ದಾಟಿ ಹೋಗಿಬಿಡುತ್ತೆ. ಆದ ಕಾರಣ ನೀವು ಸ್ಕಿಪ್ ಮಾಡಿದಾಗೆ ಆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನೋಡಿ, ಇಲ್ಲಿ ಅದೇ ಪಾಠಕ್ಕೆ ಸಂಬಂಧಪಟ್ಟಂಥ ಮೂವತ್ತೇಳು, ಮೂವತ್ತೆಂಟು, ಹೀಗೆ ಮೂವತ್ತೊಂಬತ್ತು, ನಲವತ್ತು ಅಂದರೆ ಸಂದರ್ಭದೊಡನೆ ಸ್ವಾರಸ್ಯ ಕುರಿತು ವಿವರಿಸುವಂಥ ಪ್ರಶ್ನೆಗಳನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ ಅವರು. ಇವುಗಳ ಉತ್ತರಗಳನ್ನು ನೀವು ಬರೆದು ಪ್ರಾಕ್ಟೀಸ್ ಮಾಡಿದರೆ ನಿಮ್ಮ ಎಕ್ಸಾಮ್ಗಳಲ್ಲಿ ನೀವು ಸ್ಪಷ್ಟವಾಗಿ ಸರಿಯಾದ ಕ್ರಮಣಿಕೆಯಲ್ಲಿ ಉತ್ತರಗಳನ್ನು ಬರೀಬೋದು ವಿದ್ಯಾರ್ಥಿಗಳೇ. ಈಗ ನಾಲ್ಕನೇ ಗದ್ಯಪಾಠ ಆದರ್ಶ ಶಿಕ್ಷಕ ಸರ್ವಪಲ್ಲಿ ರಾಧಾಕೃಷ್ಣನ್. ಈ ಆದರ್ಶ ಶಿಕ್ಷಕ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಪಾಠಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ನೋಡಿ. ಮೊದಲು ಬಹು ಆಯ್ಕೆ, ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದದ ಸಂಬಂಧವನ್ನು ಬರೆಯುವಂಥವು, ಇನ್ನು ಒಂದು ವಾಕ್ಯದಲ್ಲಿ ಬರುವಂಥ ಪ್ರಶ್ನೋತ್ತರಗಳು, ಹಾಗೆ ಮೂರ್ನಾಲ್ಕು ವಾಕ್ಯಗಳಲ್ಲಿರುವಂಥ ಪ್ರಶ್ನೋತ್ತರಗಳು, ಐದಾರು ವಾಕ್ಯದಲ್ಲಿರುವಂಥ ಪ್ರಶ್ನೆಗಳು, ಅಂದರೆ ದೀರ್ಘ ಉತ್ತರ ಮತ್ತು ಕಠಿಣತೆ ಮಟ್ಟಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೂಡ ಇಲ್ಲಿ ನೀಡಿರುತ್ತಾರೆ. ಅವುಗಳ ಉತ್ತರವನ್ನು ನೋಡೋಣ. ಉತ್ತರ ಕೀ ಕೀ ಉತ್ತರಗಳನ್ನು ನೋಡ್ತಾ ಸಾಗಿ ನೋಡ್ರಿ. ಕೇವಲ ಓದೋದನ್ನು ಮಾತ್ರ ಮಾಡಬೇಡ್ರಿ, ಸ್ವಲ್ಪ ಬರ್ಕೊಳ್ರಿ. ಬರ್ಕೊಂಡ್ರೆ ಯೂಸ್ ಆಗುತ್ತೆ. ಅಕಸ್ಮಾತ್ ನಿಮಗೆ ಇದರ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದರೂ ಬೇಕಿತ್ತಂದರೆ ನಮಗೆ ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡಿ, ನಾವು ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲು ಪ್ರಯತ್ನಿಸುತ್ತೇವೆ. ನಮ್ಮಿಂದ ನೇರವಾಗಿ ನಿಮಗೆ ಆ ಉತ್ತರವನ್ನು ಕೊಡೋಕ್ಕಾಗದೇ ಇದ್ದರೂ ನಾವು ಯಾರನ್ನಾದ್ರೂ ಕೇಳ್ಕೊಂಡಾದರೂ ನಿಮಗೆ ಬೇಕಾದಂಥ ಉತ್ತರವನ್ನು ಅಥವಾ ನಿಮ್ಮ ಸಮಸ್ಯೆಯನ್ನು ಪರಿಹರಿಸುವ ಕೆಲಸವನ್ನು ನಾವು ಮಾಡ್ತೀನಿ ಅಂಥೇಳಿ ನಾನು ನಿಮ್ಗೆ ಹೇಳ್ತೇನೆ. ಈಗ ನೋಡಿ, ಲಾಂಗ್ ಅಂದರೆ ಕಠಿಣತೆ ಮಟ್ಟಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ಅಂದರೆ ಪ್ರಬಂಧ ಮಾದರಿ ಪ್ರಶ್ನೆಗಳು, ಆ ಉತ್ತರವನ್ನು ಇಲ್ಲಿ ನೀಡುತ್ತಾರೆ. ಸರಿ, ಈಗ ಗದ್ಯ ಪಾಠಗಳು ಮುಕ್ತಾಯವಾದವು. ಇನ್ನು ಪದ್ಯ ಪದ್ಯ ಭಾಗ, ಅದರಲ್ಲಿ ಮೊದಲನೇದು ಪಾರಿವಾಳ. ಪಾರಿವಾಳ ಪದ್ಯದ ಪ್ರಶ್ನೆಗಳನ್ನು ನೋಡಿ. ಈ ಪಾರಿವಾಳ ಪದ್ಯದ ಪ್ರಶ್ನೆಗಳು ಪ್ರಶ್ನೆಗಳನ್ನು ಒಂದೊಂದಾಗಿ ಒಂದೊಂದಾಗಿ ನೋಡ್ತಾ ಹೋಗಿ. ಅಂದರೆ ಇವೆಲ್ಲ ಪ್ರಶ್ನೆಗಳು ನಿಮಗೆ ಸಡನ್ಲಿ ಇದೇ ಪೇಪರ್ಗೆ ಸದ್ಯಕ್ಕನ ಬರೋಂಗಿಲ್ಲ. ಅಂದರೆ ಘಟಕ, ಆ ಘಟಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಅಲ್ಲಿ ತೆಗೆದಿರ್ತಾರೆ. ಅಂದರೆ ಈಗ ಒಂದು ಎರಡು ಘಟಕಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ತೆಗೆದು ನಿಮ್ಗೇನು ಮಾಡ್ತಾರೆ, ಎಫ್ ಎ ಒನ್ ಎಕ್ಸಾಮನ್ನು ಪ್ರಥಮಾರ್ಧದಲ್ಲಿ ತಗೋತಾರೆ. ಆನಂತರ ಇವನೇನು ಘಟಕ ಪರೀಕ್ಷೆಯನ್ನು ತೆಗೆದುಕೊಂತಾರೋ ಏನಂತಾರೋ ನೋಡಬೇಕು. ಘಟಕ ಪರೀಕ್ಷೆಯನ್ನು ತೆಗೆದುಕೊಳ್ಳೋದಾದರೆ ಇದೇ ರೀತಿ ಕ್ವಶನ್ಗಳು, ಇವೇ ಕ್ವಶನ್ಗಳ ಮೇಲೆ ತೆಗಿಬೇಕು. ಅಂದರೆ ಈ ಕ್ವಶನ್ ಬಿಟ್ಟು ಬೇರೆ ಕ್ವಶನ್ಗಳು ಅದರಲ್ಲಿ ನಾವು ಹುಡುಕಾಕೂ ಸಿಗಂಗಿಲ್ಲ. ಅದರಲ್ಲಿರುವಂಥ ಎಷ್ಟು ಇಂಪಾರ್ಟೆಂಟ್ ಕ್ವಶನ್ಗಳು ಇರ್ತಾವಲ್ಲ, ಅವೆಲ್ಲ ಕ್ವಶನ್ಗಳು ಇದರಲ್ಲಿದ್ದಾವೆ. ಅದಕ್ಕೆ ನೋಡಿರಿ, ಉತ್ತರವನ್ನು ಎಷ್ಟು ಮತ್ತು ಎಷ್ಟು ಅವಶ್ಯಕತೆಯೋ ಅಷ್ಟೇ ಆನ್ಸರ್ಗಳಿದ್ದಾವೆ. ಹೆಚ್ಚಿಗೆ ಎಕ್ಸ್ಪ್ಲೇನು ಅಂದರೆ ಅನಾವಶ್ಯಕವಾದ ಎಕ್ಸ್ಪ್ಲೇನ್ಗಳು ಇಲ್ಲ. ಆದ ಕಾರಣ ನಾವು ಇದನ್ನು ರೆಫರ್ ಮಾಡೋದು ಬಹಳ ಉತ್ತಮ ಅಂತ ಅನಿಸುತ್ತೆ. ನೀವೆಲ್ಲ ಇದನ್ನು ರೆಫರ್ ಮಾಡಿ ನಿಮ್ಮ ಅಭಿವೃದ್ಧಿಪಡಿಸ್ಕೊಳ್ರಿ. ಈಗ ಎರಡನೇ ಪದ್ಯ ಹೊಸ ಹಾಡು. ಈ ಹೊಸ ಹಾಡಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ನೋಡಿ. ಆ ಪ್ರಶ್ನೆಗಳನ್ನು ನೋಡಿ, ಪ್ರತಿಯೊಂದರಲ್ಲಿಯೂ ಆ ಪ್ರಶ್ನೆಗಳ ಜೊತೆಗೆ ಮುಂದೆ ಕೊಟ್ಬಿಟ್ಟಾರು. ಇದು ಗ್ರಹಿಕೆಗೆ ಬರುತ್ತೋ, ಅಭಿವ್ಯಕ್ತಿಗೆ ಬರುತ್ತೋ, ಏನು ಸಾಧಾರಣ ಆಯಿತು, ಸುಲಭ ಕ್ವಶನ್ ಆಯಿತು, ಏನು ಕಠಿಣ ಕ್ವಶನ್ ಆಯಿತು, ಏನು ಪ್ರಶಂಸೆಗೆ ಬರುತ್ತೋ, ಎಲ್ಲ ಅಭಿವ್ಯಕ್ತಿ ಪ್ರಶಂಸೆ. ಈ ಹೊಸ ಹಾಡಿನ ಉತ್ತರ ಕೀಗಳನ್ನು ನೋಡಿ. ಇವು ಹೊಸ ಹಾಡು ಪದ್ಯದ ಆನ್ಸರ್ಸ್. ಈ ಆನ್ಸರ್ಗಳು ನಿಮ್ಮ ಪುಸ್ತಕದಿಂದನೇ ಆಯ್ದುಕೊಂಡಂಥವು ಆಗಿರುತ್ತವೆ. ಇವುಗಳ ಜೊತೆಗೆ ನಿಮ್ಮ ಪುಸ್ತಕವನ್ನು ನೀವು ಕಂಪ್ಲೀಟಾಗಿ ಚೆನ್ನಾಗಿ ಓದ್ತೀರಂದರೆ ಏನೂ ಪ್ರಾಬ್ಲಮ್ ಇಲ್ಲ. ನಿಮ್ಮಲ್ಲಿ ಎಂಥದೇ ಪ್ರಶ್ನೆಯನ್ನು ತೆಗೆದ್ರೆ ತೆಗೆದರೂ ಕೂಡ ನೀವು ಉತ್ತರವನ್ನು ಬರಿತೀರಿ. ಆದರೆ ಎದಕ್ಕೆ ಯಾವ ಪ್ರಶ್ನೆಗೆ ಎಷ್ಟು ಉತ್ತರ ಬರೀಬೇಕು ಅನ್ನೋದನ್ನು ಅರ್ಥೈಸ್ಕೊಳ್ಳೋದಕ್ಕೆ ಇಂಥ ಒಂದು ಕೆಲವೊಂದಷ್ಟು ಮಾಡೆಲ್ಗಳನ್ನು ನೋಡಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಯಾಕಂದರೆ ಕೆಲವೊಂದು ಮಾಡೆಲ್ಗಳನ್ನ ನೋಡಿದೀವಿ ಅಂದ್ರೆ ಯಾವ ಉತ್ತರ ಎಷ್ಟು ಬಯಸುತ್ತೆ ಹಾಗೂ ಆ ಪ್ರಶ್ನೆಗೆ ಆ ಉತ್ತರಕ್ಕೆ ಯಾವ್ಯಾವ ಹಂತಕ್ಕೆ ಎಷ್ಟು ಅಂಕ ಅನ್ನೋದು ನಮಗೆ ಕ್ಲಿಯರ್ ಆಗಿಗಳಿಂದ. ನಮ್ಮ ಮೂರನೇ ಪದ್ಯ ಚಕ್ರಗ್ರಹಣ ದೇವಿದಾಸ. ಈ ಪದ್ಯದ ಪ್ರಶ್ನೆಗಳು ನೋಡ್ತಾ ಹೋಗಿ. ಈ ಪದ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ನ್ಯೂ ಟೈಪ್ ಕ್ವಶನ್ಸ್, ಒಂದು ಅಂಕ ಅಂದರೆ ಒಂದೇ ವಾಕ್ಯದಲ್ಲಿ, ಹಾಗೆ ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರಿಸುವಂಥ ಪ್ರಶ್ನೆಗಳು, ಮೂರ್ನಾಲ್ಕು ವಾಕ್ಯದಲ್ಲಿ ಉತ್ತರಿಸುವಂಥ ಪ್ರಶ್ನೆಗಳನ್ನು ಕೂಡ ನೀಡಿರುತ್ತಾರೆ. ಹಾಗೆ ಪ್ರಬಂಧ ಮಾದರಿಯ ಪ್ರಶ್ನೆ ಪ್ರಶ್ನೆಗಳು ಮತ್ತು ಪ್ರಸ್ತಾರ ಹಾಕಿ ಕವಿಯ ಪರಿಚಯವನ್ನು ಬರೀರಿ, ಪ್ರಬಂಧಗಳನ್ನು ಬರೀರಿ, ಲೇಖಕರ ಪರಿಚಯ, ಭಾವಾರ್ಥಗಳನ್ನು ಬರೀರಿ. ಇವೆಲ್ಲ ಕಠಿಣತೆ ಅಂದರೆ ಅಭಿವ್ಯಕ್ತಿಗೆ ಸಂಬಂಧಪಟ್ಟಂತೆ, ಪ್ರಶಂಸೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಇಲ್ಲಿ ಕೇಳಿರ್ತಾರೆ. ಅಂದರೆ ಇವು ಸುಮಾರು ಮೂರಿಂದ ಐದು ಮಾರ್ಕ್ಸಿನ ತನಕ, ಐದು ಮಾರ್ಕ್ಸಿನೂ ಜಾಸ್ತಿ ಇರ್ತವೆ ಇಂಥ ಅಭಿವ್ಯಕ್ತಿ ಪಡಿಸುವಂಥ ಪ್ರಶ್ನೆಗಳು.
ನೋಡಿ, ದೇವಿದಾಸ ಅವರನ್ನು ಕುರಿತು ಬರೆಯಂದಾರ. ನೋಡಿ, ಪ್ರಸ್ತಾರವನ್ನು ಹಾಕ್ಯಾರ ನೋಡ್ರಿ ಇಲ್ಲಿ. ಪ್ರಸ್ತಾರ ನೋಡ್ರಿ, ಗುರು ಗುರು ಗುರು, ಲಘು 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 ಗುರು ಲಘು ಗುರು. ಇವುಗಳ ಬಗ್ಗೆ ನಿಮಗೆ ಈಗಾಗಲೇ ನಿಮ್ಮ ಕ್ಲಾಸ್ ಟೀಚರ್ಸು ಹೇಳಿರುತ್ತಾರೆ. ಅವುಗಳನ್ನ ಪ್ರಾಕ್ಟೀಸ್ ಮಾಡಿ. ಪ್ರಸ್ತಾರವನ್ನು ಹಾಕೋದನ್ನು ಪ್ರಾಕ್ಟೀಸ್ ಮಾಡಿದರೆ ಅವು ನಮಗೆ ದೃಢೀಕರಣ ಹೊಂದುತ್ತೆ. ಅದನ್ನು ಹೇಳ್ತಾರಲ್ಲ, practice makes man a perfect. ಅಂದರೆ ಯಾವುದನ್ನು ನಾವು ಹೆಚ್ಚು ಹೆಚ್ಚು ಬಳಸ್ತೇವೋ, ಬಳಕೆಯನ್ನು ಮಾಡ್ತೇವೋ, ಅದು ನಮಗೆ ಶಾಶ್ವತವಾಗಿ ನೆನಪುಳಿಯುತ್ತೆ. ನಮಗೆ ಅದು ಶಾಶ್ವತವಾಗಿ ನೆನಪುಳಿಯುತ್ತೆ. ಕೇವಲ ನಮ್ಮ ಪರೀಕ್ಷೆಗೆ ಆಗಿ ಮಾತ್ರವಲ್ಲ, ನಮ್ಮ ಲೈಫ್ ಟೈಮ್ ಅದರ ಆ ವಿಷಯದ ಮೇಲೆ ಯಾವುದೇ ಪ್ರಶ್ನೆ ಬರಲಿ, ಅದಕ್ಕೆ ಉತ್ತರ ಕೊಡುವಂಥ ಎಬಿಲಿಟಿ ನಮಗೆ ಬರುತ್ತೆ ಅಂತ ಹೇಳ್ಬೋದು ವಿದ್ಯಾರ್ಥಿಗಳೇ. ಅಂದರೆ ಪ್ರಶ್ನೆಗಳು, ನಾಲ್ಕನೇ ಪದ್ಯದ ಪ್ರಶ್ನೆಗಳು. ಇದು ಬಹುಶಃ ಈ ಭಾಗದ ಕೊನೆಯ ಪದ್ಯ. ನಲವತ್ತೊಂದು ಪ್ರಶ್ನೆಗಳದಾವ. ಅವುಗಳಿಗೆ ಸಂಬಂಧಪಟ್ಟಂಥ ಉತ್ತರವನ್ನು ನೋಡೋಣ. ಬಲಿಯ ನಿತ್ತೊಡೆ ಮುನಿಯ ನಿಮ್, ಇದಕ್ಕೆ ಸಂಬಂಧಪಟ್ಟಂಥ ಉತ್ತರಗಳು. ಉತ್ತರಗಳನ್ನು ಪಾಸ್ ಮಾಡಿ ನೋಡಿ, ಯಾಕಂದರೆ ಇದು ಮೊಬೈಲ್ನಲ್ಲಿ ವಿಡಿಯೋ ಮಾಡಿದ್ದು. ಅಕ್ಷರಗಳು ಕೆಲವೊಮ್ಮೆ ಏನಾದರೂ ಮಿಸ್ಟೇಕ್ ಆಗಿದ್ರೂ ನಿಮಗೆ ತಿಳಿದೇ ಇದ್ದರೆ ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ವಾಲಿಟಿಯೊಂದಿಗೆ ವಿಡಿಯೋ ಮಾಡಲು ನಾವು ಪ್ರಯತ್ನಿಸುತ್ತೇನೆ. ನಿಮ್ಮ ಸಲಹೆ ಹಾಗೂ ನಿಮ್ಮ ಕಾಮೆಂಟ್ಸ್ ಬಹಳ ಮುಖ್ಯ ನಮಗೆ. ಸರಿ ನೋಡಿ, ಇವನ್ನ ಉತ್ತರಗಳನ್ನು ನೋಡ್ತಾ ಹೋಗಿ. ಹಾಗೆ ನೋಡೋದ್ರ ಜೊತೆಗೆ ಬರಿತಾ ಸಾಕಿ. ಬರೀರಿ, ಪ್ರತಿಯೊಂದನ್ನು ಬರೀರಿ. ಬರೆದು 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 ಬರೆಯೋದು ಪ್ರಾಕ್ಟೀಸ್ದ್ರ ಜೊತೆಗೆ ಏನಾಗಬೇಕು, ಅದು ಶಾಶ್ವತವಾಗಿ ನೆನಪುಳಿಬೇಕು. ಶಾಶ್ವತವಾಗಿ ನೆನಪುಳಿದ್ರೆ ಅದೇ ನಮಗೆ ಒಂದು ಥರ ಉಡುಗೊರೆ ಇದ್ದ ಹಾಗೆ. ಈಗ ಶಿಕ್ಷಕರು ಮಾಡಿದ ಪ್ರಯತ್ನಕ್ಕೆ ವಿದ್ಯಾರ್ಥಿಗಳು ಕೊಡುವ ಪ್ರತಿಫಲ ಯಾವತ್ತಪ್ಪ ಅಂದರೆ, ಆ ಹೇಳಿದ ಪಾಠ ಮತ್ತು ಓದಿದ ಪಾಠವನ್ನು ನೆನಪಿನಲ್ಲಿಟ್ಟುಕೊಟ್ಟು ನೆನಪಿನಲ್ಲಿಟ್ಟುಕೊಂಡು ಪರೀಕ್ಷೆಗಳನ್ನ ಚೆನ್ನಾಗಿ ಎದುರಿಸೋದು, ತಮ್ಮ ಲೈಫ್ನಲ್ಲಿ ಇಂಪ್ರೂವ್ಮೆಂಟ್ ಆಗೋದು, ಅಂದರೆ ಅವನ್ನ ಅಳವಡಿಸ್ಕೊಳ್ಳೋದು.
ವಿದ್ಯಾರ್ಥಿಗಳೇ, ಈಗ ಪೂರಕ ಪಾಠದ ಪ್ರಶ್ನೋತ್ತರಗಳಿಗೆ ಪ್ರಶ್ನೆಗಳನ್ನು ನೋಡಿದ್ರಿ. ಈಗ ಉತ್ತರಗಳನ್ನು ನೋಡಿ. ಇವು ಉತ್ತರಗಳು. ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಇವುಗಳನ್ನು ನಿಮ್ಮ ನೀವು ನೋಡೋದ್ರ ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಯಾರಿಗಾದರೂ ಇದರ ಅವಶ್ಯಕತೆ ಇದ್ದರೆ ಅವರಿಗೆ ಶೇರ್ ಮಾಡಿ. ಹಾಗೆ ಅವರಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. Thank you.